Hello, welcome back my YouTube channel. ಯಾರೇ ಹೊಸಬ್ರು ವಿಡಿಯೋ ನೋಡೋದಾದ್ರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಹಿಂದಿನ ವಿಡಿಯೋ ನೋಡಿ, ಇದನ್ನು ನೋಡಿ. ಇವಾಗ ಜಸ್ಟ್ ಹಾಕಿದ್ದೆ ನಾನು. ಗ್ಯಾಸ್ಗೆ ತುಂಬ ಕಷ್ಟಪಡ್ತಾ ಇದ್ದೇನೆ. ಗ್ಯಾಸ್ ಇಲ್ಲ, ಅಲ್ಲಿ ಬರ್ತಾ ಇಲ್ಲ, ಸ್ಟಾಕ್ ಬರ್ತಾ ಇಲ್ಲ ಅಂತೇಳಿ ನಮಗೆ ಹೇಳ್ತಾ ಇದ್ದಾರೆ ಗ್ಯಾಸಿನವರು ಅಂತೇಳಿ. ಅದಕ್ಕೋಸ್ಕರ ನಾನು ಏನು ಮಾಡೋದು ಅಂತೇಳಿ ಯೋಚನೆ ಮಾಡ್ತಾ ಕೂತ್ಕೊಂಡಿದ್ದೆ. ಇವಾಗ ನೋಡಿ, ಗ್ಯಾಸ್ ಈ ನಾವು ಒಂದು ಕಡೆ ಇದೆ ಅಂತ ಹೇಳಿದರು. ಬನ್ನಿ ಗ್ಯಾಸ್ ಕೊಡ್ತೀನಿ ನಾನು, ಬನ್ನಿ ಅಂತ ಹೇಳಿದರು. ನಾನು ಇವಾಗ ಅಲ್ಲಿ ಹೋಗ್ತಾ ಇದ್ದೇನೆ, ಬನ್ನಿ ಗ್ಯಾಸ್ ತಗೊಂಡು ಬರುವ. ಅದಕ್ಕೆ ಹೇಳೋದು, ದೇವರು ಎಲ್ಲಿ ಬೇಕಾದರೂ ಇಡ್ತಾರೆ. ಇನ್ನೊಂದು ಕಡೆ ಕಷ್ಟ ಕೊಟ್ಟರೆ ಇನ್ನೊಂದು ಕಡೆ ಒಳ್ಳೇದು ಮಾಡ್ತಾರೆ. ಯಾವತ್ತಿದ್ರೂ ಅದು ನಿಜ, ಅದು ನಿಜ, ಅದು ನಿಜ. ನನ್ನ ಲೈಫಲ್ಲಿ ತುಂಬ ಸಲ ಆ ಥರ ಆಗಿದೆ. ಯಾರಾದರೂ ಹೆಲ್ಪ್ ಮಾಡೇ ಮಾಡ್ತಾರೆ, ಯಾರಾದರೂ ಕೊಟ್ಟೇ ಕೊಡ್ತಾರೆ. ಏನಿದ್ರೂ ಹಾಗೇ ಆಗುತ್ತೆ, ಆಗದೆ ಅಂತೂ ಕೂತ್ಕೊಳ್ಳಲ್ಲ. ನಾನು ಸುಮ್ಮನೆ ಇವಾಗ ಏನು ಮಾಡ್ತಾ ಇಲ್ಲ, ಸುಮ್ಮನೆ ಕೂತಿದ್ದೆ. ನಿಜವಾಗಂದ್ರೂ ಸುಮ್ಮನೆ ಕೂತಿದ್ದೆ ಇಲ್ಲಿರೋ ತನಕ. ಜಸ್ಟ್ ಇವಾಗ ಎದ್ಬಿಟ್ಟು ನಾನು ರೆಡಿಯಾಗಿದ್ದು. ಏನು ಮಾಡೋದು ಗ್ಯಾಸ್ ಇಲ್ಲ ಅಂದರೆ ಅಂತೇಳಿ ಯೋಚನೆ ಮಾಡ್ತಾ ಇದ್ದೆ. ಅಂದರೆ ಅವರು ಗ್ಯಾಸಿನವರು ಹೇಳ್ತಾ ಇದ್ದಾರೆ ಸ್ಟಾಕ್ ಇಲ್ಲ, ನಾವೇನು ಮಾಡಲಿ ಅಂತ ಜೋರು ಮಾಡ್ತಾ ಇದ್ದಾರೆ. ಮತ್ತೇನು ಮಾಡಬೇಕು ನಾವು? ಯಾರ ಹತ್ರ ಕೇಳಬೇಕು ಗ್ಯಾಸ್ ಬಗ್ಗೆ? ಯಾರ ಹತ್ರ ಕೇಳಬೇಕು? ಯಾರ ಹತ್ರ ಕೇಳಿದ್ರು ನಮ್ಮ ಹತ್ರ ಇಲ್ಲ, ನಮ್ಮ ಹತ್ರ ಇಲ್ಲ ಅಂತ ಅಂತಾರಲ್ವ. ಅದಕ್ಕೋಸ್ಕರ ನಾನು ಸುಮ್ಮನೆ ಇದ್ದೆ. ನೋಡ ಏನಾದರೂ ಆಗುತ್ತೆ ಅಂತೇಳಿ. ನೋಡಿ, ಕೊನೆಗೂ ಆಯಿತು. ಬನ್ನಿ, ನಾನು ಗ್ಯಾಸ್ ತಗೊಳ್ಳೋಕ್ಕೆ ಹೋಗ್ತಾ ಇದ್ದೇನೆ, ನೀವು ಬನ್ನಿ. ಆದರೆ ವಿಡಿಯೋ ಮಾಡ್ತೇನೆ ಅಲ್ಲಿ, ಇಲ್ಲಾಂದರೆ ಆಗಲ್ಲ. ನೋಡ ಬನ್ನಿ ಹೋಗುವ. ಆದರೂ ಸಿಕ್ತಲ್ವ ಇನ್ನು. ಅದಕ್ಕೆ ಯಾವತ್ತಿದ್ರೂ ಮತ್ತೊಬ್ಬರಿಗೆ ಕೆಟ್ಟದ್ದು ಮಾಡಬಾರ್ದು, ಯಾವತ್ತೂ ಒಳ್ಳೇದು ಮಾಡಬೇಕು. ಯಾವತ್ತಿದ್ರೂ ಒಳ್ಳೇದು ಮಾಡಿ, ಆದಷ್ಟು ಒಳ್ಳೇದು ಮಾಡಿದರೆ ಎಲ್ಲ ಒಳ್ಳೇದಾಗುತ್ತೆ, ಎಲ್ಲ ಖುಷಿ ಆಗುತ್ತೆ. ಏನು ನಿಮ್ಮ ಕೈಯಲ್ಲಿ ಕೊಡಲಿಕ್ಕೆ ಆಗದಿದ್ದರೂ ಒಳ್ಳೇದು ಬಯಕಿ ಅಷ್ಟೇ ಸಾಕು, ಬೇರೆ ಏನು ಬೇಡ. ಕೆಟ್ಟದಂತೂ ಬಯಕಕ್ಕೆ ಹೋಗಬೇಡಿ, ಅದು ನಿಮಗೇನೆ ಕೆಟ್ಟದ್ದಾಗೋದು. ಒಳ್ಳೇದು ಬಯಕಿದ್ರೆ ಇನ್ನೊಂದು ಕಡೆ ಒಳ್ಳೇದು ಆಗೇ ಆಗುತ್ತೆ ಅಲ್ವಾ. ಬನ್ನಿ ಹೋಗೋ. ರೆಡಿಯಾದೆ ನಾನು. ಇಶ್, ಅವರಿಗೆ ಒಂದು ಖಾಲಿ ಇದು ಕೊಡಬೇಕು, ಖಾಲಿ ಸಿಲಿಂಡರ್ ಅವರಿಗೆ ಕೊಡಬೇಕು. ಫುಲ್ ಗ್ಯಾಸ್ ನಾನು ತಗೊಂಡು ಬರಬೇಕು.
ಕೊನೆಗೂ ನಾನು ಗ್ಯಾಸ್ ಸಿಕ್ತು, ಹೋಗಿ ತಗೊಂಡು ಬಂದೆ. ಹಾಗೆಯೇ ಇನ್ನು ಅಡುಗೆ ರೆಡಿ ಮಾಡುವ. ಏನೋ ಗ್ಯಾಸ್ನವರದ್ದು ಇದು ಸ್ಟಾಕ್ ಬರ್ತಾ ಇಲ್ಲ ಅಂತ ಹೇಳಿದರು, ಅದಕ್ಕೋಸ್ಕರ ಏನಾಗಿದೆ ಅಂತ ಗೊತ್ತಿಲ್ಲ, ನೋಡ ಯಾವಾಗ ಬರುತ್ತೆ ಅಂತೇಳಿ. ಆದರೆ ನಮಗೆ ಗ್ಯಾಸ್ ಸಿಕ್ತು. ನಾನು ವೀಡಿಯೋ ಹಾಕಿದ ತಕ್ಷಣ ನನಗೆ ಗ್ಯಾಸ್ ಸಿಕ್ಕಿದೆ, ಖುಷಿ ಆಯಿತು. Thank you so much ನಿಮಗೆ. ಇಲ್ಲ ನಾನು ತುಂಬ ತಲೆ ಕೆಡಿಸ್ಕೋಬೇಕಾಗಿತ್ತು. ನಾವು ಕಟ್ಟಿಗೆ ಯೂಸ್ ಮಾಡಲ್ಲ, ಕಟ್ಟಿಗೆಗೂ ಅಷ್ಟೇ ರೇಟ್ ಆಗುತ್ತೆ, ಅದಕ್ಕೋಸ್ಕರ ಕಟ್ಟಿಗೆ ಯೂಸ್ ಮಾಡಲ್ಲ. ಕಟ್ಟಿಗೆ ತರುವುದು ಹೋಗುವುದು ಅದು ಒಂದು ದೊಡ್ಡ ಕೆಲಸ ಆಗುತ್ತೆ, ಅದಕ್ಕೋಸ್ಕರ. ಬನ್ನಿ ಗ್ಯಾಸನ್ನು ಇಡುವ, ಇಟ್ಟಿದ್ದೇನೆ. ಸ್ವಲ್ಪ ಹಸಿವನ್ನು ಜೋರಾಗುತ್ತೆ. ನೋಡಿ ಇಲ್ಲಿ ಇಟ್ಟಿದ್ದೇನೆ. ಹಾಗೆಯೇ ಈ ವಿಡಿಯೋ ನಿಮಗೇನು ತಿಳಿಸುವ ಅಂತೇಳಿ ಆಯಿತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. Thank you, thank you so much. ಅದಕ್ಕೆ ಹೇಳೋದು ಯಾವತ್ತೂ ಒಳ್ಳೇದು ಮಾಡಬೇಕು ಅಂತೇಳಿ. ಯಾರಿಗೂ ಕೆಟ್ಟದ್ದು ಮಾಡೋಕ್ಕೆ ಹೋಗಬೇಡಿ, ಒಳ್ಳೇದು ಮಾಡಿ, ಆದಷ್ಟು ಒಳ್ಳೇದು ಮಾಡಿ. ಯಾರಾದರೂ ನಿಮಗೆ ಸಪೋರ್ಟು ಆಗಲಿ, ಒಂದು ಹೆಲ್ಪ್ ಆಗಲಿ, ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಎಂದೂ ಸಿಗದೆ ಇರೋದೇ ಇಲ್ಲ, ಖಂಡಿತವಾಗ್ಲೂ ಸಿಗುತ್ತೆ. ಕಷ್ಟ ಅಂತ ಹೇಳುವಾಗ ನಿಮಗೆ ದೇವ್ರ ರೂಪದಲ್ಲಿ ಯಾರಾದರೂ ಬಂದು ಸಪೋರ್ಟ್ ಮಾಡ್ತಾರೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ನೀವು ಅಂದ್ಕೊಳ್ಳಿ ಅದೇ ಥರ. Thank you, thank you so much. Bye bye.